Hey guys, welcome back our YouTube channel. Good morning all. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಸೊ ಇವತ್ತು ನಾವೆಲ್ಲರೂ ರೆಡಿಯಾಗಿ ರಂಜಿತ್ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಪ್ರೆಸೆಂಟ್ ಇವಾಗ ಮಾಗಡಿಯಲ್ಲಿದ್ದೀವಿ. ಸೊ ಇವತ್ತು ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದ್ದಾರೆ ಅವ್ರ ಮನೇಲಿ. ಸೊ ನಾವು ಫ್ಯಾಮಿಲಿ ಎಲ್ಲ ನಿನ್ನೆನೇ ಬಂದಿದ್ವಿ. ಸೊ ಪವಿ ಬರ್ಡೇನೂ ಆಯ್ತಲ್ವ, ಹಾಗೆ ಪೂಜೆ ಕೂಡ ಆಯಿತು. ತುಂಬ ಚೆನ್ನಾಗಿ ರಂಗೋಲಿನ ಬಿಟ್ಕೊಂಡಿದ್ದಾರೆ. ಸೊ ನಿನ್ನೆ ರಾತ್ರಿ ಮಳೆ ಬಂದ್ಬಿಡ್ತಂತೆ. ಸೊ ಅದಾದಮೇಲೆ ಮತ್ತೆ ರಂಗೋಲಿ ಬಿಟ್ಟಿದ್ದಾರೆ. ಸೊ ಪುರೋಹಿತರು ದೇವ್ರ ಫೋಟೋ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಬೇರೆಯವರು ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಹಾಗೆ ನಾನು ಟಿಫನ್ ಮುಗಿಸ್ಕೊಂಡೆ.
ಶುಕ್ರಂ ಶ್ವೇತವರ್ಣಂ ಶ್ವೇತಮಾಲ್ಯ ಅಂಬರಧರಂ ಶ್ವೇತಗಂಧಾನುಲೇಪನಂ ಶ್ವೇತಾಶ್ವ ಶ್ವೇತಛತ್ರ ವಜ್ರದವದಾಕೋಂ ಶ್ವೇತಂದಿವರ ಪ್ರದಕ್ಷಿಣೀಕುರ್ವಾಣಂ ಗ್ರಹಮಂಡಲೇ ಪ್ರವಿಷ್ಟಂ ಸಾಂಗಂ ಸಾಯುಧಂ ಸವಾಹನಂ ಸರಾಷ್ಟ್ರಂ ಸಶಕ್ತಿ ಸಪತ್ನಿ ಸುಭದ್ರ ಪರಿವಾರ ಸಮೇತಂ ಸರ್ವಾಲಂಕಾರಭೂಷಿತಂ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತ ಸೂರ್ಯಗ್ರಹಸ್ಯ ಪ್ರಾಗ್ದಿಗ್ಭಾಗೆ ಪಂಚಕೋಣಾಕಾರಮಂಡಲಮಧ್ಯೆ ಬರ್ಬರದಾನ್ಯಸುಪರಿ ಭಗವಂತಂ ಪೂಜಾರ್ಥಂ.
ಸತ್ಯನಾರಾಯಣ ಪೂಜೆನ ವರ್ಷಕ್ಕೆ ಒಮ್ಮೆ ಆದರೂ ಮನೇಲಿ ಮಾಡಿಸಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಇವತ್ತಿನ ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಸೊ ಇವಾಗ ನಾವು ನೆಕ್ಸ್ಟು ಭಕ್ತಿ ಮುನೀಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ದೀಪ ಹಚ್ಚಬೇಕಾಗತ್ತೆ. ವರ್ಷ ವರ್ಷವೂ ಬಂದು ದೀಪ ಎಲ್ಲ ಹಚ್ಕೊಳ್ತಾರೆ. ತುಂಬ ಅಂದರೆ ತುಂಬ ಜನ ಸೇರಿರ್ತಾರೆ ಇವತ್ತು. ಪ್ರತಿಯೊಬ್ಬರು ಒಂಬತ್ತೊಂಬತ್ತು ದೀಪಗಳನ್ನ ಹಚ್ಕೊಳ್ತಾರೆ. ಹಾಗೆ ಅದಕ್ಕೆ ಕಡ್ಡಿ ಎಲ್ಲ ಬೆಳಗಿ ದೇವ್ರಿಗೂ ಕೂಡ ಬೆಳಗಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಸೊ ದೇವರ ದರ್ಶನನೂ ಕೂಡ ತುಂಬ ಚೆನ್ನಾಗಾಯಿತು. ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು. ನಾನು ಈ ದೇವಸ್ಥಾನಕ್ಕೆ ಮೂರನೇ ಸತಿ ಬರ್ತಾ ಇರೋದು. ಸೊ ಆ ಲೈನಲ್ಲಿ ಎಲ್ಲ ದೀಪಗಳನ್ನ ಹಚ್ಚಿರೋದನ್ನ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಖುಷಿ ಕೂಡ ಆಯಿತು. ದೇವಸ್ಥಾನದ ಆವರಣದಲ್ಲೂ ಕೂಡ ದೇವ್ರನ್ನೆಲ್ಲ ಕೂರಿಸಿದ್ರು. ತುಂಬ ಚೆನ್ನಾಗಿ ಅಲಂಕಾರ ಆಯಿತು. ಒಂದು 2 ಅವರಂತೂ ಇಲ್ಲಿ ಅಲ್ಲೇ ಕುತ್ಕೊಂಡಿದ್ವಿ. ಸೊ ಪ್ರಸಾದ ಕೂಡ ಮಿಸ್ ಮಾಡ್ದಲೇ ಸೇವನೆ ಮಾಡಿದ್ವಿ. ಸೊ ಪ್ರತಿದಿನವೂ ಕೂಡ ಪ್ರಸಾದ ವಿತರಣೆ ಹೀಗೆ ಇರುತ್ತೆ. ಸೊ ನಾವು ನಮ್ಮ ಗ್ಯಾಂಗ್ ಎಲ್ಲ ಒಂದು ವೀಡಿಯೋನ ಮಾಡ್ಕೊಂಡ್ವಿ. ಇವತ್ತಿನ ದಿನ ಹೀಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ please one like, share, comment ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.